ಉದಾಹರಣೆಯಿಂದ ಒಂದನ್ನ ಪರಿಚಯಿಸುವ ಉದ್ದೇಶ ಇರುವುದರಿಂದ ಆದಿತ್ಯವತ್ ಪ್ರಕಾಶಯತಿ ಅಂತಂದ್ರು. ಆದ್ರೆ ಸೂರ್ಯನ ಬೆಳಕನ್ನ ಪರ್ಯಾಯವಾಗಿ ನಾವು ಇನ್ನೊಂದರ ಜೊತೆಗೆ ಹೋಲಿಸಿ ಹೇಳುವುದೇ ಕಷ್ಟ. ಆದ್ರೆ ಭಗವಂತನನ್ನ ತಿಳಿಸ್ಲಿಕ್ಕೆ ಅದು ಕೂಡ ಅಸಮರ್ಥ. ಆದ್ರೆ ಕಂಡದ್ರಲ್ಲಿ ಅತ್ಯಂತ ಹೆಚ್ಚಿನ ಬೆಳಕು ಇರುವುದರಿಂದ ಅದನ್ನ ಪರತತ್ವದ ಬೆಳಕಿಗೆ ಹೋಲಿಸಿ ಹೇಳಿದ್ರು. ಅವಿದ್ಯೆಯ ಅಜ್ಞಾನ, ಮೋಹ, ಮಹಾಮೋಹ, ತಾಮಿಸ್ರ, ಅಂಧತಾಮಿಸ್ರ ಅನ್ನುವ ಎಲ್ಲ ಬಗೆಯ ಅಜ್ಞಾನಗಳನ್ನ ಕಳಚಿಕೊಂಡು ಸುಜ್ಞಾನದ ಕಡೆಗೆ, ಆದಿತ್ಯನಂತೆ ಬೆಳಕು ಅಂತಂದ್ರೆ ಅದು ಶುದ್ಧವಾದ ಲೋಕದ ಬಂಧನವಿಲ್ಲದ ಜ್ಞಾನ. ಅಪರೋಕ್ಷ ಜ್ಞಾನಿಗಳಿಗೆ ಅಂದ್ರೆ ಮೊದಲನೆಯದ್ದು ಪರೋಕ್ಷ ಜ್ಞಾನ. ಪುಸ್ತಕದಿಂದ, ಪಾಠದಿಂದ, ಅಧ್ಯಯನದಿಂದ ಏನು ಅರಿವು ಬರುತ್ತೆ ಅದು ಪರೋಕ್ಷ ಜ್ಞಾನ. ಅದಾದ್ಮೇಲೆ ಅದರ ಸಾಧನೆ ಮುಂದುವರೆದಾಗ, ಅದು ಅಂತರಂಗದಲ್ಲಿ ಮಡುಗಟ್ಟಿದಾಗ ಅಜ್ಞಾನ ಪೂರ್ತಿ ನಾಶ ಆಯಿತು ಅಂತ ಅನ್ನುವಾಗ ಅದು ಪ್ರಕಾಶಗೊಳ್ಳುವುದು ಯಾವುದು ಅಂದ್ರೆ ಸ್ವರೂಪ ಜ್ಞಾನ. ವೃತ್ತಿ ಜ್ಞಾನಗಳೆಲ್ಲ ಹೋಗಿ ಸ್ವರೂಪ ಜ್ಞಾನ ಎದ್ದು ಬಂದಾಗ ಅವನು ಅಪರೋಕ್ಷ ಜ್ಞಾನಿ ಅಂತ ಅನ್ನಿಸ್ತಾನೆ. ಅಲ್ಲಿಗೆಲ್ಲ ಮುಗೀತು ಅಂತ ಹೇಳಿ ಬರುವುದಿಲ್ಲ. ಯಾಕೆಂದ್ರೆ ಅನೇಕ ದೇವತೆಗಳು, ಋಷಿಗಳು ಎಲ್ಲರೂ ಅಪರೋಕ್ಷ ಜ್ಞಾನಿಗಳೇ ಇದ್ದಾರೆ. ಆದರೆ ಅವರು ಭಗವಂತನ ವಿರುದ್ಧ ತೊಡೆತಟ್ಟಿದವರು ಇದ್ದಾರೆ. ಅದರಲ್ಲಿ ಅಪರೋಕ್ಷ ಜ್ಞಾನಿಗಳೇ. ಗರ್ಗಾಚಾರ್ಯರು ಅಪರೋಕ್ಷ ಜ್ಞಾನಿಗಳಾಗಿ ಗರ್ವದ ಬಲೆಗೆ ಸಿಕ್ಕಿ ಹಾಕಿಕೊಂಡವರು ಭಗವಂತನ ಎತ್ತರವನ್ನು ಮರೆತು ಅವನ ವಿರುದ್ಧ ಕೊಲ್ಲುವ ಬಯಕೆಯಿಂದ ಶಿವನನ್ನು ಒಂದು ವರ್ಷಗಳ ಕಾಲ ತಪಸ್ಸು ಮಾಡಿದರು. ಒಂದು ವರ್ಷ ಪೂರ್ತಿ ತಪಸ್ಸು ಮಾಡಿದರು.
ಸ್ವತಃ ಇಂದ್ರ ತಪಸ್ವಿ ಅರ್ಜುನನಾಗಿ ಬಂದಾಗ ನಾನು ಯುದ್ಧ ಮಾಡಲ್ಲ, ನನಗೆಲ್ಲ ಮರ್ತೋಯ್ತು, ಅಥವಾ ನನಗೆ ಇದು ತಲೆಗೆ ಹೊಳಿತಾ ಇಲ್ಲ, ಈಗ ಏನ್ ಮಾಡ್ಬೇಕು ಅನ್ನೋದನ್ನ ನೀನೇ ಹೇಳ್ಬೇಕು ಅಂತ ತನ್ನ ಅಪರೋಕ್ಷ ಜ್ಞಾನದ ಆವರಣದಿಂದ ಆಚೆಗೆ ನಿಂತು ಮಾತನಾಡಿದಂತೆ ಕಾಣುತ್ತೆ. ಒಂದು ಕ್ಷಣ ಆಚೆಗೆ ಹೋಗಿದ್ದೂ ಹೌದು. ಅಪರೋಕ್ಷ ಜ್ಞಾನಿಗಳಿಂದ ತಪ್ಪೇ ಆಗಲ್ಲ, ಅಪರೋಕ್ಷ ಜ್ಞಾನಿಗಳಿಗೆ ಮರೆವೇ ಬರಲ್ಲ. ಅಪರೋಕ್ಷ ಜ್ಞಾನಿಗಳ ಬದುಕು ಅನ್ನೋದು ಒರೆಸಿಟ್ಟ ಕನ್ನಡಿಯಾಗಿ ಎಲ್ಲ ಕ್ಷಣ ಕ್ಷಣಕ್ಕಾಗ್ತಾ ಹೋಗುತ್ತೆ ಅಂದ್ರೆ ಆಗುದಿಲ್ಲ. ರುದ್ರದೇವ ಬಾಣಾಸುರನ ಪರವಾಗಿ ಕೃಷ್ಣನ ವಿರುದ್ಧ ನಿಂತ. ಸ್ವತಃ ಕೃಷ್ಣನನ್ನ ಎಷ್ಟೋ ಸರ್ತಿ ಪ್ರಶ್ನೆ ಕೇಳಿ ತನ್ನ ಗೊಂದಲಕ್ಕೆ ಅವನಲ್ಲದೆ ಇನ್ನಾರಿಂದನೂ ನಾನು ಉತ್ತರ ಬಯಸೇನೆ ಅಂತ ಹೇಳಿದ ಧರ್ಮರಾಜನು ಕೂಡ ದ್ವಾರಕೆಗೆ ಹೋಗುವಾಗ ಯಾರಾದ್ರೂ ಶತ್ರುಗಳು ನಿನ್ನ ಮೇಲೆ ದಾಳಿ ಮಾಡಿದ್ರೆ ತಗೋ, ಅದಕ್ಕಾಗಿ ಈ ಸೇನೆಯನ್ನು ಕೊಟ್ಟು ಕಳಿಸ್ತಾ ಇದ್ದೇನೆ, ಜೊತೆಗಿರು, ಸೇನೆ ಬಿಟ್ಟೆಲ್ಲೂ ಹೋಗ್ಬೇಡ ಅಂತ ಅವನಿಗೆ ನಾಶವಾಗುವ ಸಂದೇಹವನ್ನ ಕೃಷ್ಣನ ಪರಿಪೂರ್ಣತೆಯ ವಿಷಯದಲ್ಲಿ ಡೌಟ್ ಪಡ್ತಾನೆ. ಇದು ನಮಗೆ ದ್ರೌಪದಿ ಮತ್ತೆ ಭೀಮಸೇನ ಇಬ್ರು ಬಿಟ್ರೆ ಎಲ್ಲರೂ ಒಂದಲ್ಲ ಒಂದು ಕಾಲದಲ್ಲಿ ದೇವರ ವಿಷಯದಲ್ಲಿ ಸಂದೇಹ ಪಟ್ಟವರೇ. ಕೃಷ್ಣನ ವಿಷಯದಲ್ಲಿ ಸಂದೇಹ ಪಡುವುದರ ಮೂಲಕ ತಮ್ಮ ಅಪರೋಕ್ಷ ಜ್ಞಾನದ ಅವಧಿಯಲ್ಲೂ ಕೂಡ ಸಂದೇಹ ಬರಬಹುದು ಅನ್ನೋದಕ್ಕೆ ಒಳ್ಳೆಯ ದೃಷ್ಟಾಂತವಾಗಿ ನಿಂತಿದ್ದಾರೆ. ಆದ್ರಿಂದ ಸಂದೇಹ ಅನ್ನೋದು ಬರಲೇಬಾರದು ಅಂತ ನಾವು ಯಾರನ್ನು ಕೂಡ ಅವರನ್ನ ಭಗವಂತನಂತೆ ಟ್ರೀಟ್ ಮಾಡ್ಲಿಕ್ಕಾಗಲ್ಲ. ಅವರಿಗೂ ಅವರ ಮಿತಿ ಇದೆ, ಅವರು ಕೂಡ ಅನೇಕ ಭಿನ್ನಾಭಿಪ್ರಾಯಗಳನ್ನು ಹೊಂದಿರ್ತಾರೆ. ಲೋಕದ ಜ್ಞಾನ ಅವರಿಗೆ ಸರ್ವ ವಿಷಯಕ ಜ್ಞಾನ ಇರುತ್ತೆ, ಅವರು ಸರ್ವಜ್ಞ ಕಲ್ಪರು.
ಅಂತೆಲ್ಲ ಏನೇನೋ ಭಾವನೆಗಳಿವೆ. ಆದ್ರೆ ಅದನ್ನ ನಾವು ಸಾರ್ವಕಾಲಿಕವಾಗಿ ಹೇಳಲಿಕ್ಕೆ ಬರುವುದಿಲ್ಲ. ಇನ್ನೊಂದು ಸುಂದರವಾದ ಆಕ್ಷೇಪ ಅಥವಾ ಪೂರ್ವಾಚಾರ್ಯರ ಮೇಲೆ ದೃಷ್ಟಿ ಹಾಯಿಸುವ ರಾಮಾನುಜರ ಒಂದು ನಿರೂಪಣೆ ಇದೆ ಈ ಶ್ಲೋಕದ ಕೊನೆಯಲ್ಲಿ. ತೇಷಾಂ ಆದಿತ್ಯವಜ್ಞಾನಂ ಪ್ರಕಾಶೇತಿ ತತ್ಪರಂ. ಮೊದಲನೇ ಸಾಲಿನಲ್ಲಿ ಸ್ಪಷ್ಟ ಇದೆ, ಅಜ್ಞಾನ ನಾಶ ಆಗುತ್ತೆ. ಏಷಾಂ ನಾಶಿತಂ ಆತ್ಮನಃ ಜ್ಞಾನೇನ ತು ಅಜ್ಞಾನಂ ನಾಶಿತಂ. ಅಜ್ಞಾನ ನಾಶ ಆದ್ಮೇಲೆ ಜಗತ್ತಿನಲ್ಲಿ ಎಲ್ಲ ಒಂದೇ ಅಂತ ಭಾವಿಸ್ಬೇಕು. ರಾಮಾನುಜರು ಈ ವಿಷಯದಲ್ಲಿ ಪ್ರಶ್ನೆ ಕೇಳ್ತಾರೆ, ಯಾರ ಯಾರ ಎಲ್ಲರ ಅಜ್ಞಾನ ಹೋಗಿ ಯಾವನು ಉಳಿಯುತ್ತಾನೋ ಅವನ ಸ್ವರೂಪ ಆದಿತ್ಯದಂತೆ ಪ್ರಕಾಶಿಸುತ್ತೆ ಅಂತ ಹೇಳಬೇಕಿತ್ತು. ಲೋಕದ ದೃಷ್ಟಿಯಿಂದ ಬಹಳ ಜನ ಅನ್ನುವ ಅನೇಕತ್ವದ ವ್ಯವಸ್ಥೆಯಲ್ಲಿ ಕೊನೆಯಲ್ಲಿ ಅಪರೋಕ್ಷ ಬರುವಾಗ, ಅಜ್ಞಾನ ನಾಶ ಆಗುವಾಗ ಅವರ ಪೂರ್ವಾಚಾರ್ಯರ ನಿರೂಪಣೆ ಹಾಗೆ ಏನಂದ್ರೆ, ಅಜ್ಞಾನ ಹೋಯಿತು ಅಂತಂದಾಗ ಜಗತ್ತಿನಲ್ಲಿ ಒಂದೇ, ಬೇರೆ ಯಾವುದು ಇರಲ್ಲ, ಬೇರೆ ಏನೂ ಇರಲ್ಲ, ಅವನು ಮಾತ್ರ ಸೆಲ್ಫ್ ಎಕ್ಸಿಸ್ಟೆನ್ಸ್, ಸ್ವರೂಪ ಮಾತ್ರ ಉಳಿಯತ್ತೆ. ಸ್ವರೂಪ ಮಾತ್ರ ಉಳಿಯತ್ತೆ ಅಂದ್ರೆ ಒಬ್ಬನೇ ಉಳಿತಾನೆ ಅಂತ ಅರ್ಥ, ಇನ್ಯಾರು ಇಲ್ಲ ಅನ್ನೋದು ಅಲ್ಲಿಯ ಭಾವ. ಆದ್ರೆ ನಾವು ಈ ಶ್ಲೋಕದ ವ್ಯವಸ್ಥೆಯನ್ನು ಗಮನಿಸಿದಾಗ ಇಲ್ಲಿ ಆ ರೀತಿಯಾದ ನಿರೂಪಣೆ ಕಾಣಲ್ಲ. ತೇಷಾಂ ಆದಿತ್ಯವಜ್ಞಾನಂ ಪ್ರಕಾಶಯತಿ ತತ್ಪರಂ. ತೇಷಾಂ ಅಂತ ಬಹುವಚನ ಇದೆ, ಅಂದ್ರೆ ಅಜ್ಞಾನ ನಾಶ ಆದ್ಮೇಲೂ ಬಹುವಚನದ ಪ್ರಯೋಗ ಇದೆ. ನಚೈವನ ಭವಿಷ್ಯಾಮ ಸರ್ವೇ ವಯಮತಃ ಪರಂ. ಕೃಷ್ಣ ಆರಂಭದಲ್ಲೇ ಈ ಮಾತನ್ನ ಬಹಳ ಸ್ಪಷ್ಟಪಡಿಸಿದ್ದಾನೆ. ಏನು ಅಂದ್ರೆ, ನೀನು ಹಿಂದೆಯೂ ಇದ್ದಿ, ಈಗಲೂ ಇದ್ದಿ, ನಾನು ಇದ್ದೆ, ಈ ರಾಜರು ಕೂಡ ಹಿಂದೆ ಇದ್ರು, ಈಗಲೂ ಇದ್ದೇವೆ, ಮುಂದೆಯೂ ಯಾವತ್ತಿಗೂ ಇಲ್ಲ ಅಂತ ಆಗುವುದಿಲ್ಲ. ನಾನು ಇರ್ತೇನೆ, ನೀನು ಇರ್ತಿ, ಅವರು ಇರ್ತಿ, ಎಲ್ಲರೂ ನೀವು ನೀವಾಗಿ, ನಾನು ನಾನಾಗಿ, ಅವರು ಅವರಾಗಿ, ರಾಜ ರಾಜರಾಗಿ, ಯಾರು ಏನು ಅವ್ರು ಅವರಾಗಿ ಇರ್ತಾರೆ. ಭವಿಷ್ಯಾಮಹ ಅಂತ ಬಹುವಚನ ಹಾಕಿ ಬಿಡುಗಡೆಯ ದಾರಿಯ ಕಟ್ಟಕಡೆಯ ಅವಸ್ಥೆಯಲ್ಲೂ ಕೂಡ ನಾವು ನಾವೇ, ನೀವು ನೀವೇ, ನಮಗೂ ನಿಮ್ಗೂ ಯಾವ ರೀತಿಯಿಂದಲೂ ಹೋಲಿಕೆ 100ಕ್ಕೆ 100 ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಹೋಲಿಕೆ ಇರುತ್ತೆ ಕೆಲವು, ಒಂದೇ ಒಂದೇ ಸ್ವರೂಪದಲ್ಲಿ ಅಥವಾ ಒಂದೇ ವ್ಯವಸ್ಥೆ ಅಡಿಯಲ್ಲಿ ಬೇರೆ ಬೇರೆ ಆಗಿರುವುದು ಸಾಧ್ಯ ಇಲ್ಲ ಅನ್ನೋದು ಇಲ್ಲೇ ಅಭಿಪ್ರಾಯ ಬರಲ್ಲ. ಅದಕ್ಕೆ ಅದು ಕಲ್ಪಿತವಾದ ಜೀವಗಳು ಅಂತ ಆಗಿದ್ರೆ ಮುಕ್ತಾಯದ ಹಂತದಲ್ಲಿ ಅವುಗಳೆಲ್ಲ ಹೋಗಿ ಏಕಮಾತ್ರವಾದ ಜೀವವಾದದ ನಿರೂಪಣೆಯನ್ನು ಮಾಡಬೇಕಿತ್ತು. ಅದರಿಂದಾಗಿ ನಾನು ಬರ್ತೇನೆ, ಮುಂದೆಯೂ ಬರ್ಲಿಕ್ಕಿದ್ದೇನೆ, ನೀನು ಬರ್ತಿ, ಮುಂದೆ ನೀನು ಬರ್ಲಿಕ್ಕಿದ್ದಿ. ಇದು ಗೀತೆಯ ಹೆಸರಿನಲ್ಲಿ ಎಲ್ಲವನ್ನು ಏಕ ಅಂತ ಸಮರ್ಥನೆ ಮಾಡುವವರಿಗೆ ನುಂಗಲಾರದ ತುಪ್ಪದಂತೆ ಕಾಣುತ್ತೆ. ಒಟ್ಟೇನಾಯ್ತು? ಏಷಾಂ ಯಾವ ಸಾಧಕರಿಗೆ, ತತ್ ಆ ಅಜ್ಞಾನಂ ಅಜ್ಞಾನವು ಅವಿದ್ಯೆಯು, ಆತ್ಮನಃ ಭಗವಂತನ ಕುರಿತಾದ ಜ್ಞಾನೇನ ಪರೋಕ್ಷ ಜ್ಞಾನದಿಂದ, ಆತ್ಮನಃ ಭಗವಂತನ ವಿಶೇಷ ಅನುಗ್ರಹದಿಂದ ನಾಶಿತಂ ಕೊನೆಗೊಂಡಿತೋ, ತೇಷಾಂ ಅಜ್ಞಾನ ನಾಶ ಆದ್ಮೇಲೆ ಅವರು ತೇಷಾಂ ಅವರೆಲ್ಲರ ಜ್ಞಾನಂ ಜ್ಞಾನವು ಆದಿತ್ಯವತ್ ಸೂರ್ಯನಂತೆ ತತ್ ಆ ಪರತತ್ವವನ್ನು ಪ್ರಕಾಶಯತಿ ಪರತತ್ವವನ್ನು ತಿಳಿಸಿಕೊಡುತ್ತೆ. ತತ್ ಆ ಪರಂ ಪರತತ್ವವು ಜ್ಞಾನಂ ಅವರ ಜ್ಞಾನವನ್ನು ಪ್ರಕಾಶಯತಿ ಅವರವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪ್ರಕಟಪಡಿಸುತ್ತದೆ. ತೇಷಾಂ ಅಂತ ಹೇಳಿದ್ರಿಂದ ವೈವಿಧ್ಯ ಅನ್ನೋದರ ಜೊತೆಗೆ ಅದರಲ್ಲೂ ಅನೇಕ ಏರಿಳಿತಗಳಿರ್ತವೆ. ಆದ್ರಿಂದಾಗಿ ಆ ಅಂಶವನ್ನ ಗಮನಿಸಿ ಈ ಪದ್ಯದ ಭಾವಕ್ಕೆ ನಾವು ಇನ್ನಷ್ಟು ಹೆಚ್ಚು ಅರ್ಥವನ್ನು ಕಲ್ಪಿಸುವುದು ಸಾಧ್ಯವಾಗುತ್ತೆ. ಮುಂದಿನ ಅಂದ್ರೆ ಅಪರೋಕ್ಷ ಜ್ಞಾನ ಆದ್ಮೇಲೆ ಏನ್ ಸಾಧನೆ ಮಾಡ್ತಾನೆ, ಹೇಗಿರ್ತಾನೆ ಅವನು, ಅಲ್ಲಿ ಮುಗೀತಾ ಅಂದ್ರೆ ಮತ್ತೆ ಬಹುವಚನವೇ ಪ್ರಯೋಗ ಮಾಡುತ್ತಾರೆ. ತದ್ಬುದ್ಧಯಸ್ತದಾತ್ಮಾನಸ್ತನ್ನಿಷ್ಠಾಸ್ತತ್ಪರಾಯಣಾಃ ಗಚ್ಚಂತ್ಯ ಪುನರಾವೃತ್ತಿಂ ಜ್ಞಾನ ನಿರ್ಧೂತ ಕಲ್ಮಷಾಃ.
ತದ್ಬುದ್ಧಯ ಮತ್ತೆ ಬಹುವಚನ, ಅವನಲ್ಲೇ ಬುದ್ಧಿ ಇರುವವರು. ತದಾತ್ಮಾನಃ ಅವನಲ್ಲೇ ಮನಸ್ಸಿಟ್ಟವರು. ತನ್ನಿಷ್ಠಾಹ ಅವನಿಗೆ ಶರಣಾದವರು. ತತ್ಪರಾಯಣಾಹ ಅವನಲ್ಲಿ ಎಲ್ಲ ಒಂದೇ ತರ ಕೇಳಿಸುತ್ತೆ. ತದ್ಬುದ್ಧಯ ಅಂದ್ರು ಅದೇ, ತದಾತ್ಮಾನ ಅಂದ್ರು ಅದೇ, ತನ್ನಿಷ್ಠ ಅಂದ್ರು ಅದೇ, ತತ್ಪರಾಯಣ ಅಂದ್ರು ಅದೇ. ಏನು ಸುಮ್ನೆ ಪದರಾಶಿಯನ್ನ ಹಾಕಿ ಕೃಷ್ಣ ಒಂದು ಶ್ಲೋಕ ಪೂರ್ಣ ಮಾಡಿ 700 ಆಗ್ಬೇಕು ಅಂತ ಹಠಕ್ಕೆ ಕೂತ ಹಾಕಿ ಕಾಣುತ್ತೆ. ಸಪ್ತಶತಿ ಅಂತ ಹೆಸರು ಕೊಟ್ಬಿಟ್ಟಿದ್ದೇನೆ, ಅದಕ್ಕೆ ಕನಿಷ್ಠ ಪಕ್ಷ ಪದ ಒಡೆದು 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 ಒಡೆದಾದ್ರೂ ಹೇಳ್ತಾರೆ ಅಂತ ಅನ್ನೋ ತರದ ಭಾವದ ಹಾಗೆ ಏನ್ ವಿಶೇಷ ಹೇಳ್ದಂಗ ಆಗ್ಲಿಲ್ಲ. ತದ್ಬುದ್ಧ ಹೇಳಿದ್ರೆ ಎಲ್ಲ ಮುಗಿದೋಯ್ತು, ಅಥವಾ ತತ್ಪರಾಯಣ ಹೇಳಿದ್ರೆ ಮುಗಿದೋಯ್ತು ಅಂತ ಹೀಗೆ ಮೇಲ್ನೋಟಕ್ಕೆ ಅನ್ನಿಸ್ಬಹುದು. ಆದ್ರೆ ತದ್ಬುದ್ಧಯ ಅಂತಂದ್ರೆ ಅವನಲ್ಲಿ ಅವನ ವಿಷಯಕ್ಕಾಗಿ ನಿರ್ಧಾರ ಬುದ್ಧಿಯನ್ನ ತಳೆದವರು ತದ್ಬುದ್ಧಯ. ಅವನನ್ನು ನಿರಂತರ ದರ್ಶನ ಮಾಡುತ್ತಾ ಇರಬೇಕು, ಅವನ ವಿಷಯದಲ್ಲಿ ಬುದ್ಧಿಯನ್ನ ವಿವೇಕವನ್ನ ಬಳಸಬೇಕು. ಸುಮ್ಮನೆ ಹೇಳ್ಬಿಟ್ಟಿದ್ದಾರೆ ಅದಕ್ಕೋಸ್ಕರ ನಾವು ಇದನ್ನೆಲ್ಲ ಒಪ್ಪಿಕೊಳ್ತೇವೆ ಅಂತ ನಮ್ಮ ಅನುಭವಕ್ಕೆ ಮೀರಿದ ಸಂಗತಿ ಆದ್ರೆ ಸರಿ, ಅನುಭವಕ್ಕೆ ಬಂದ ಸಂಗತಿಯಲ್ಲೂ ನಾವು ಸ್ವಲ್ಪ ತಲೆ ಕೆಡಿಸಿಕೊಂಡ್ರೆ ಇದ್ರಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅರಿವಾಗುವುದಕ್ಕೆ ನಾವು ಅವಕಾಶ ಕೊಡದಂತೆ ಬುದ್ಧಿಯನ್ನ ಮೆತ್ತಗೆಗೊಳಿಸ್ತೇವೆ ಬುದ್ಧಿಮತ್ತೆಯನ್ನ ಅಂದ್ರೆ ತಪ್ಪು ಅಂದ್ರು. ಅವನಲ್ಲೇ ಅನನ್ಯವಾದ ಮನಸ್ಸು, ಬುದ್ಧಿ ಅಂತಂದ್ರೆ ವಿವೇಕದ ದೃಷ್ಟಿಯಿಂದ ಸರಿಯಾಗಿ ಆಲೋಚನೆ ಮಾಡುವರು. ಅಥವಾ ನಮ್ಮ ಮೆಮೊರಿ ಶೆಲ್ನಲ್ಲಿ ನಾವು ಹೋಗಿ ಸಂತೋಷಪಟ್ಟು ಬಂದ ತೀರ್ಥಕ್ಷೇತ್ರದ ರೂಪವನ್ನ ಮರಳಿ ಬುದ್ಧಿಯಲ್ಲಿ ಸಂಗ್ರಹಿಸಿ ನಿತ್ಯದಲ್ಲಿ ಮತ್ತೆ ಆ ಸ್ಥಳದ ಮಹಿಮೆಯನ್ನು ನೆನೆದು ಅಲ್ಲಿರುವ ಭಗವದ್ ರೂಪವನ್ನ ಮತ್ತೊಮ್ಮೆ ತಂದುಕೊಂಡು ಬುದ್ಧಿಯಲ್ಲಿ ಆವಾಗಾವಾಗ ಅಂತಃಕರಣ ವೃತ್ತಿಯಲ್ಲಿ ಚಿತ್ರವನ್ನ ತಂದುಕೊಳ್ಳುವುದು. ಯಾವುದೋ ಒಂದು ವಸ್ತುವನ್ನ ಆನ್ಲೈನ್ ಅಲ್ಲಿ ಬುಕ್ ಮಾಡುವಾಗ ಒಂದು ಫೋಟೋ ಬರುತ್ತೆ, ಓಹ್ ಚೆನ್ನಾಗಿದೆ ಅಂತ ಅನ್ಕೊಂಡು ನಾವು ಆರ್ಡರ್ ಮಾಡ್ತೀವಿ.
ಎಷ್ಟೋ ಸರ್ತಿ ಎಷ್ಟೋ ಜನರಿಗೆ ಆಗಿರ್ಬೋದು. ಅಲ್ಲಿ ತೋರಿಸುವಾಗ ಅದರ ಸ್ವರೂಪವೇ ಅದ್ಭುತ ಅಂತ ಅನಿಸಿರುತ್ತೆ. ಆದ್ರೆ ಅದನ್ನ ತಂದ ಮೇಲೆ ಗೊತ್ತಾಗುತ್ತೆ, ನಾವು ಅನ್ಕೊಂಡ ವಸ್ತುವಿನ ನಿಜವಾದ ಅಪೇಕ್ಷೆ ಅದಾಗಿರ್ಲಿಲ್ಲ, ಅದಿನ್ನು ಬೇರೆನೇ ಆಗಿದೆ ಅಂತ. ಹಾಗೆ ಭಗವಂತನ ತಂದಾಗ ಗೊತ್ತಿರುತ್ತೆ, ಒಂದು ಸಣ್ಣ ಪಟ್ಟಣದಲ್ಲಿ ಬರುತ್ತೆ, ಇವನೇನೋ ದೊಡ್ಡದಾಗಿ ಲ್ಯಾಂಪ್ ಅನ್ನ ಆರ್ಡರ್ ಮಾಡಿರ್ತಾನೆ, ಅದು ನೋಡಿದ್ರೆ ಕಮ್ಮಿಗಿದೆ ತಗೊಂಡ್ಬಿಡೋಣ ಅಂತ ತಗೊಂಡ್ಬಿಡ್ತೀವಿ. ಆ ವಸ್ತು ನೇರ ಬಂದಾಗ ಗೊತ್ತಾಗುತ್ತೆ, ಅಯ್ಯೋ ಇದು ಮೋಸ ಅಂತ. ಹಾಗೆ ಕೆಲವೊಂದ್ ಸರ್ತಿ ನಮ್ಗೆ ಖುಷಿ ಆಗ್ಲಿ ಅಂತ ನಮ್ಮನ್ನು ದೊಡ್ಡ ಮಾಡುವ ನೆಪದಲ್ಲಿ ದೊಡ್ಡ ದೊಡ್ಡ ಚಿತ್ರವನ್ನ ತೋರಿಸ್ತಾರೆ. ನೀನದು, ನೀನಿದು, ನೀನು ಬ್ರಹ್ಮ, ನೀನು ಅಹಂ ಬ್ರಹ್ಮಾಸ್ಮಿ ಅಂತೆಲ್ಲ ಹೇಳಿಬಿಡ್ತಾರೆ. ಆದ್ರೆ ಅದು ಆರ್ಡರ್ ಆಗಿ ಬಂದು ನಮ್ಮ ಕಣ್ಮುಂದೆ ನಿಂತಾಗ ಗೊತ್ತಾಗುತ್ತೆ ನನ್ನ ಸ್ವರೂಪ ಅದಲ್ವೇ ಅಲ್ಲ ಅಂತ. ನಾನು ಅನ್ಕೊಂಡ ಹಾಗೆ ಇಡೀ ಜಗತ್ತಿನ ವ್ಯಾಪ್ತವಾದ ಶಕ್ತಿ ನನಗಿಲ್ಲ ಅಂತ. ಆದ್ರೆ ಕೊನೆಗೆ ಕೆಲವೊಂದ್ ಸರ್ತಿ ಬೇರೆಯವ್ರ ಹತ್ರ ಹೇಳಲಿಕ್ಕಾಗಲ್ಲಲ್ಲ, ನಾನು ಎಡವಟ್ಟು ಮಾಡಿ ಆರ್ಡರ್ ಮಾಡ್ಕೊಂಡಿದ್ದೀನಿ ಅಂತ. ಆಮೇಲೂ ಅದನ್ನು ಸಾಧಿಸ್ತಾ ಇರೋದಷ್ಟೇ. ಇಲ್ಲ, ನಮಗೂ ಅನುಭವ ಆಗಿದೆ, ಆದ್ರೆ ಹಾಗೆಲ್ಲ ಏನು ಮೋಸ ಮಾಡಲ್ಲಪ್ಪ, ಯಾವ್ದು ಯಾರಿಗಾಗಲ್ಲ ಹೇಳಿ ಜಗತ್ತಲ್ಲ ವ್ಯವಸ್ಥೆ ಅಂತ ತಮ್ಮ ಅನುಭವವನ್ನು ಮುಚ್ಚಿಟ್ಟು ಮತ್ತೆ ಅದನ್ನೇ ನಂಬಿದ್ದ ವ್ಯವಸ್ಥೆಯನ್ನ ಪ್ರಶ್ನಿಸಿದ್ರೆ ನಮಗೆ ಬದುಕಿನಲ್ಲಿ ಅನಾಹುತ ಉಂಟಾಗುತ್ತೆ ಅನ್ನೋ ಭಯದಿಂದ ಅದೇ ವಿಷಯವನ್ನು ಮತ್ತೆ ಮತ್ತೆ ಅನುಭವವನ್ನು ಮೀರಿಯೂ ಕೂಡ ಮಾತನಾಡುವಂತಹ ಒಂದು ಪರಿಸರವನ್ನು ನಾವು ನೋಡುತ್ತೇವೆ. ಅಂದ್ರೆ ಅಲ್ಲಿ ಭಾವುಕತೆ ಕೆಲಸ ಮಾಡಿಬಿಡುತ್ತೆ, ಅನುಭವ ತರ್ಕ ತುಂಬಾ ಸೋತು ಹೋಗುತ್ತೆ. ಗುರುದ್ರೋಹ ಅನ್ನುವ ಒಂದು ದೊಡ್ಡ ಶೀಲ್ಡ್ ಅನ್ನು ಹಿಡ್ಕೊಂಡು ಎಲ್ಲರ ಮೇಲೂ ಸವಾರಿ ಮಾಡ್ತಾ ಇರ್ತಾರೆ. ಹೊರತು ಸತ್ಯವನ್ನು ಹೇಳುವ ದಾರಿಯಲ್ಲಿ ಈ ಅಭಿಮಾನಗಳು, ಒರಟೊರಟಾದ ನಿರ್ಧಾರಗಳು, ಅನುಭವಕ್ಕೆ ಮೀರಿದ ಸಾಹಸಗಳು ಯಾವುದು ಫಲವನ್ನು ಕೊಡಲ್ಲ. ತದ್ಬುದ್ಧಯ ಅಂದ್ರೆ ನಾವು ಕಲ್ಪಿಸಿದ ಬುದ್ಧಿಯಿಂದ ನಿರ್ಮಾಣಗೊಂಡ ಭಗವಂತನ ಚಿಂತನೆಯಲ್ಲಿ ತೊಡಗಿದವರು. ಧ್ಯಾನದಲ್ಲಿ ನಮ್ಮ ಮನಸ್ಸು ಭಗವಂತನನ್ನ, ಕೃಷ್ಣನನ್ನ ಕುರಿತಾಗಿ ಒಂದು ಚಿತ್ರಿಸುತ್ತೆ. ಅದು ಪರೋಕ್ಷ ಜ್ಞಾನದಲ್ಲಿ ಕಂಡ ಸಂಗತಿಯನ್ನ ಮತ್ತೆ ಪರೋಕ್ಷವಾಗಿಯೇ ಕಾಣುವ ನೆಕ್ಸ್ಟ್ ಸ್ಟೇಜ್ ಅದ ಪರೋಕ್ಷ ಅಂತ ಹೋಗ್ಲಿಕ್ಕೆ ಹೇಗೆ?
ಭಗವಂತನಲ್ಲೇ ಬುದ್ಧಿ ಇಟ್ಟಿರುವುದು. ನಮ್ಮ ಮನಸ್ಸು ಪೇಂಟ್ ಮಾಡಿದ ರೂಪದಲ್ಲಿ ಅವನನ್ನು ಕಾಣುವ ಪ್ರಯತ್ನ. ತದಾತ್ಮಾನಃ, ಅಯ್ಯೋ ಮತ್ತೆ ಆತ್ಮ ಅಂದ್ರೆ ಬುದ್ಧಿ, ನೀವು ಏನ್ ಸ್ವಾಮಿ ಮತ್ತೆ ತದಾತ್ಮಾನಃ ಅಂತ ಶಬ್ದ ಹಾಕಿದ್ರೆ ಏನ್ ವ್ಯತ್ಯಾಸ ಏನು? ತದ್ಬುದ್ಧ ತದಾತ್ಮಾನ ಎರಡು ಒಂದೇ ಆಯ್ತಲ್ವ? ಇಲ್ಲ, ಮೊದಲನೇದು ಧ್ಯಾನದ ಸ್ಥಿತಿಗೆ ಹೋಗುವಾಗ ಮನಸ್ಸು ಹೀಗಿರುವ ಭಗವಂತನನ್ನು ಚಿಂತಿಸು ಅಂತ ಆದೇಶ ಕೊಡ್ತಾ ಇರುತ್ತೆ. ಆದ್ರೆ ನಾವು ಆದೇಶ ಕೊಟ್ಟ ಮಾತ್ರಕ್ಕೆ ಅದು ಹಾಗೆಯೇ ನಿಂತು ಬಿಡುತ್ತೆ ಅಂತ ಹೇಳಲಿಕ್ಕಾಗುದಿಲ್ಲ. ಆಗ ಏನಂದ್ರೆ ಮನಸ್ಸನ್ನ ಭಗವಂತ ನೀನೇ ನನ್ನನ್ನ ನಿನ್ನಲ್ಲಿ ಇರಿಸಿಕೊಳ್ಬೇಕು, ನೀನ್ ಇರಿಸಿಕೊಂಡ್ರೆ ಮಾತ್ರ ನನಗಿರ್ಲಿಕ್ಕಾಗತ್ತೆ, ನೀನ್ ಇರಿಸದೇ ಇದ್ರೆ ನಾನು ಎಲ್ಲಿ ಹಾರೋಗ್ತೇನೋ ಗೊತ್ತಿಲ್ಲ ಅನ್ನುವ ಈ ನೆಲೆಯಲ್ಲಿ ಮನುಷ್ಯನ ಒಂದು ಸಹಜ ಸ್ವಭಾವ ತನಕ್ಕಿಂತ ಎತ್ತರದ ವಸ್ತುವಿಗೆ ಶರಣಾಗುವುದು. ಆಗ ಅವನು ಕ್ಷೇಮ ಅನ್ನುವ ಭಾವ ಬರುತ್ತೆ. ಹಾಗೆ ಭಗವಂತನನ್ನ ನೀನೇ ಆತ್ಮ ಸ್ವಾಮಿ, ನಿನ್ನನ್ನು ಹೊರತುಪಡಿಸಿ ನನಗೆ ಯಾರಿದ್ದಾರೆ ಹೇಳಿ ಅಂತ ತದಾತ್ಮನ ತದ್ ಆತ್ಮ ಸ್ವಾಮಿ ಎಸ್ ಸಹ, ಪರಮಾತ್ಮನೇ ಸ್ವಾಮಿ ಅಂತ ಯಾರ ಏಷಾಂತೆ, ಯಾರಲ್ಲಿ ಈ ತರದ ಅವನಲ್ಲಿ ಅವನ ಚಿತ್ರಣವನ್ನ ಮನಸ್ಸಿನಲ್ಲಿ ತಂದುಕೊಂಡು ಅವನೇ ನಮಗೆ ಸರ್ವಸ್ವ, ಅವನ ಅಧೀನದಲ್ಲಿ ನಾವೆಲ್ಲ ಇದ್ದೇವೆ. ಇಷ್ಟು ಹೇಳಿದ್ಮೇಲೂ ಶ್ಲೋಕದಲ್ಲಿ ಇಷ್ಟು ಸ್ಪಷ್ಟವಾಗಿ ಇಲ್ಲ ಅಂದ್ರೆ ಬರೀ ಅದೇ ಶಬ್ದ ಹೇಳಿದ್ರೆ ರಿಪೀಟ್ ಅಂತ ಅನ್ಸುತ್ತೆ ಒಂದು ಕೃಷ್ಣನಿಗೆ ಅಥವಾ ವೇದವ್ಯಾಸರಿಗೆ ಶ್ಲೋಕದ ವ್ಯವಸ್ಥೆಯನ್ನು ಹಿಡಿದಿಡ್ಲಿಕ್ಕೆ ಬರ್ತಾ ಇಲ್ಲ ಅಂತ ಭಾವನೆ ಬರುತ್ತೆ. ಅಂದಾಗಿ ತದಾತ್ಮಾನಃ ಅಂತಂದ್ರೆ ಭಗವಂತನೇ ಸ್ವಾಮಿ, ಅವನನ್ನು ಹೊರತುಪಡಿಸಿ ನನಗಾರು ಇಲ್ಲ ಅನ್ನುವ ಆ ಎಚ್ಚರ ಧ್ಯಾನದಲ್ಲಿ ಮತ್ತೆ ನಿರಂತರ ಮುಂದುವರಿಬೇಕಿಲ್ಲ ಅಂದ್ರೆ ನಾನೇ ಎಲ್ಲವೂ ಅನ್ನುವ ಚಿಂತನೆ ಹೌದಾಗ್ತಾ ಹೋಗಿದ್ರೆ ಈ ಪದಗಳಿಗೆಲ್ಲ ಏನು ಅರ್ಥವೇ ಇಲ್ಲ. ಎಲ್ಲ ಒಂದೇ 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 ಒಂದೇ. ತದ್ಬುದ್ಧ ತದಾತ್ಮ. ಪುರಾಣಗಳ ವಿಷಯದಲ್ಲಿ, ಗೀತೆ ವಿಷಯದಲ್ಲಿ, ಭಾರತದ ವಿಷಯದಲ್ಲಿ ಅತ್ಯಂತ ಗಂಭೀರವಾಗಿ ಅದರ ಕೊಡುಗೆಯನ್ನು ಸ್ವೀಕರಿಸಿದ ಕೇವಲ ವೇದೋಪನಿಷತ್ತುಗಳು ಬಿಟ್ಟರೆ ಬೇರೆ ಎಲ್ಲ ಕೂಡ ಸುಳ್ಳು ಅನ್ನುವ ಒಂದು ತೀವ್ರವಾದ ಮಾತಿದೆ. ಅದ್ಯಾಕೆ ಅಂದ್ರೆ ನಾವು ಈ ವಿಷಯದಲ್ಲೆಲ್ಲ ನಮ್ಮ ಅನುಭವದ ಭರವಸೆಯನ್ನೇ ಅದು ಕಣ್ಣ ಮುಂದೆ ತೆರೆದಿಡುತ್ತೆ. ಆದ್ರಿಂದ ಎಲ್ಲಿ ನಾವು ಹೇಳಿದ ಚಿಂತನೆಗಳೆಲ್ಲ ಮರೆಯಾಗಿ ಹೋಗುತ್ತೋ ಅನ್ನುವ ಭಯಕ್ಕೆ ಇದೆಲ್ಲ ಸುಳ್ಳು ಅಂತ ಹೇಳಿಬಿಟ್ರೆ ಮುಗಿದೋಯ್ತು. ಈ ಸುಳ್ಳು ಹೇಳಲಿಕ್ಕೆ, ಇದು ಸುಳ್ಳು ಅಂತ ಹೇಳಲಿಕ್ಕೆ ಏನಾದ್ರೂ ಬೇಕಲ್ವಾ? ನೀವು ಏನೇ ಹೇಳುದಾದ್ರೂ ಯಾವುದೋ ಒಂದು ಆಧಾರದಲ್ಲಿ ಹೇಳಬೇಕು. ನಿಮ್ಗೆ ಇಷ್ಟ ಆಗ್ಲಿಲ್ಲ ಅಂದ ತಕ್ಷಣ ಸುಳ್ಳು ಅಂತಂದ್ರೆ ಭಗವಂತ ಸ್ವಾಮಿಯಾಗಿದ್ದಾನೆ ಅಂದ್ರೆ ಸುಳ್ಳು ಹೇಗಾಗುತ್ತೆ? ಸಾಧನೆ ಮಾಡುವಾಗ ಸ್ವಾಮಿಯಾಗಿರ್ತಾನೆ, ಸಾಧನೆ ಮುಗಿದ ಮೇಲೆ ಸ್ವಾಮಿ ಆಗ್ತಾನೆ ಅಂತಂದ್ರೆ ಎಲ್ಲಿ ಆದ್ರೂ ಹಾಗೆ ಅನುಭವದಲ್ಲಿದೆಯಾ? ಎಲ್ಲಿ ಆದ್ರೂ ಆ ರೀತಿಯ ಮಾತುಗಳನ್ನು ಶಾಸ್ತ್ರ ಹೇಳಿದೆಯಾ? ಕಲ್ಪಿತವಾದ ಸಂಗತಿಗಳನ್ನ ಅತ್ಯಂತ ಚೆನ್ನಾಗಿ ಡೆಮಾನ್ಸ್ಟ್ರೇಟ್ ಮಾಡ್ತಾ ಹೋಗುವಂಥದ್ದು ಒಂದು ಬಲೆಯ ಹಾಗೆ ದಾರಿಯನ್ನ ಸಾಗದಂತೆ ಅಲ್ಲೇ ಕೊಳೆಯುವಂತೆ ಮಾಡುತ್ತೆ. ಈ ನೆಲೆಯಲ್ಲಿ ತದಾತ್ಮಾನಃ ಅನ್ನೋದು ತುಂಬಾ ಮುಖ್ಯವಾದ ಪದವಾಗುತ್ತೆ. ತನ್ನಿಷ್ಠಾಹ, ಅವನಲ್ಲೇ ನಿಷ್ಠೆ, ಅವನು ನನ್ನ ಸ್ವಾಮಿ ಅನ್ನೋ ವಿಷಯದಲ್ಲಿ ಸ್ಥಿರ ಭಾವ. ಸ್ವಲ್ಪ ದಿವಸ ಹೋದ್ಮೇಲೆ ಸ್ವಾಮಿ ನಾನಾಗ್ತೇನೆ ಅಂತನೋ ಅಥವಾ ಇನ್ಯಾರೊಬ್ಬರು ಸ್ವಾಮಿ ಆಗ್ತಾರೆ, ನನಗೆ ಇಲ್ಲಿ ಯಾಕೋ ಧ್ಯಾನಕ್ಕೆ ಸರಿಯಾದ ನೆಲೆ ಸಿಗ್ಲಿಲ್ಲ ಅಂತ ಇನ್ಯಾವುದೋ ಸ್ವಾಮಿಯನ್ನ ಹಿಡ್ಕೊಂಡು ಮತ್ತೊಮ್ಮೆ ಸ್ವಾಮಿ ಅಂತ ಬದಲಾಯಿಸುವುದು. ಕೃಷ್ಣ ಹೇಳಿದ ಮೇಲೆ ಅವನ ಎತ್ತರದ ಚಿಂತನೆಯನ್ನ ಬೇರೆಯವರಿಗೆ ಹಚ್ಚಲಿಕ್ಕ, ಬೇರೆಯವರಿಗೆ ಅದನ್ನ ಟ್ರಾನ್ಸ್ಫರ್ ಮಾಡ್ಲಿಕ್ಕೂ ಆಗಲ್ಲ. ನಾವು ಅದನ್ನ ನಿಷ್ಠೆಯಿಂದ ಅವನು ಸರ್ವೋತ್ತಮ, ಅವನ ಹೊರತುಪಡಿಸಿ ಬೇರೆ ಯಾವುದೇ ಶಕ್ತಿ ನನಗಿಲ್ಲ ಅನ್ನುವ ಪ್ರೀತಿ ಗಟ್ಟಿಯಾಗಿದ್ರೆ ತನ್ನಿಷ್ಠ, ಅವನೇ ಸ್ವಾಮಿ ಅನ್ನುವ ವಿಷಯದಲ್ಲಿ ನಿರಂತರವಾದ ಚಿಂತನೆ ಉಳ್ಳವರು. ಅದಾದ್ಮೇಲೆ ತತ್ಪರಾಯಣ, ತುಂಬಾ ಚಂದದ ಶಬ್ದ. ತತ್ಪರಾಹ ಅಯನ ಏಷಾಂತೆ, ಭಗವಂತನನ್ನೇ ಪರ ಅಂತ ಭಾವಿಸುವ ಅವರೆಲ್ಲ ತತ್ಪರರು. ಇಂತಹ ಅವನೇ ಪರಶಕ್ತಿ ಅಂತ ನಂಬಿದ ಅಪರೋಕ್ಷಿಗಳು, ಜ್ಞಾನವಂತರು ಯಾರಿಗೆ ಆಶ್ರಯದಲ್ಲಿ ಆ ಮಾರ್ಗದರ್ಶಕರಾಗಿ ಸಿಗ್ತಾರೋ ಅವರು ತತ್ಪರಾಯಣ. ಈಗ ನೋಡಿ, ಎಲ್ಲ ಬೇರೆ ಬೇರೆ ಮುಖದ ಅರ್ಥವನ್ನ ತಂದುಕೊಂಡಿತು. ಅವನನ್ನ ಚಿತ್ರಿಸಿದವರು ಮನಸ್ಸಿನಲ್ಲಿ, ಚಿತ್ರಿಸುವ ಜೊತೆಗೆ ಅವನ ಚಿತ್ರಕ್ಕಿಂತ ಆಚೆಗಿರುವ ಅನುಭವದ ಅನುಸಂಧಾನ. ಅದೇ ನಮಗೆ ಸ್ವಾಮಿ ಅನ್ನುವ ಚಿಂತನೆಯಲ್ಲಿ ಮುಂದುವರೆದಾಗ ತದಾತ್ಮಾನಃ, ಆ ತದಾ ಸ್ವಾಮಿ ಅಂತ ಕೇವಲ ಒಂದೊಂದು ವಾರಕ್ಕೊಂದೊಂದು ದೇವತೆ, ಸರ್ವ ವಿಷಯಕವಾದ ತಂತ್ರಜ್ಞಾನ ಬೇರೆ ಎಲ್ಲೂ ಇಲ್ಲ ಅನ್ನುವ ರೀತಿಯಲ್ಲಿ ನಡೆದುಕೊಳ್ಳದೆ ತನ್ನಿಷ್ಠ, ಪರಮಾತ್ಮನೇ ಹಿರಿಯ, ಅವನಿಗಿಂತ ಹಿರಿಯ ಮತ್ತೊಬ್ಬ ಇಲ್ಲ, ಅವನು ರಕ್ಷಿಸಿಯೇ ರಕ್ಷಿಸುತ್ತಾನೆ ಅನ್ನುವ ಭರವಸೆ ತನ್ನಿಷ್ಠ. ಆ ಭರವಸೆ ಗಟ್ಟಿಯಾಗ್ಲಿಕ್ಕೆ ತತ್ಪರಾಯಣ, ತತ್ಪರಾಹ ಜ್ಞಾನಿಗಳು ಅಯನಂ ಆಶ್ರಯವಾಗಿ ಯಾರಿಗಿದ್ದಾರೋ ಭಗವಂತನ ತಿಳ್ಕೊಂಡವರನ್ನೇ ಅಪರೋಕ್ಷ ಜ್ಞಾನಿಗಳು ಅಂತ ಕರೆಯುವುದಾದ್ರಿಂದ ಈ ವಿಷಯದಲ್ಲಿ ತತ್ಪರಾಯಣ. ಗಚ್ಚಂತೆ ಪುನರಾವೃತ್ತಿಂ ಜ್ಞಾನ ನಿರ್ಧೂತ ಕಲ್ಮಶಾಹ, ಮತ್ತೆ ಮರಳಿ ಬಾರದೇ ಇರುವ, ಬರುವಂತದ್ದನ್ನ ಸ್ವರ್ಗ ಅಂತಾರೆ, ಬಾರದೇ ಇರುವಂತದ್ದನ್ನ ಮೋಕ್ಷ ಅಂತಾರೆ. ಆ ಜಾಗಕ್ಕೆ ಹೋದ್ರೆ ಅದು ಶ್ರೇಷ್ಠವಾದ ಆಶ್ರಯ, ಇಂದ್ರಿಯಗಳಿಗೆ ಆಶ್ರಯ. ಹೀಗೆ ಒಂದೊಂದು ಇಂದ್ರಿಯಗಳ ಭಾಗಕ್ಕೂ ಕೂಡ ಆಶ್ರಯರಾದ ಹಿರಿಯರು, ತತ್ಪರರಾದಂಥ ಹಿರಿಯರೇ ಮಾರ್ಗದರ್ಶನ ಮಾಡುವಂಥದ್ದು ಅಂತಾದಾಗ ತುಂಬಾ ಸರಸವಾದ ಸ್ವರಸವಾದ ಅರ್ಥಜಾಲ ಹೊರಹೊಮ್ಮುತ್ತಾ, ಮತ್ತೆ ಅಲ್ಲಿ ಬಹುವಚನದ ಶಬ್ದ ಇರುವುದರಿಂದ ಜ್ಞಾನ ನಿರ್ಧೂತ ಕಲ್ಮಶಾಹ, ಬಿಡುಗಡೆಯನ್ನು ಹೊಂದಿದ ಬಳಿಕವೂ ಅವಳು ಬಹಳ ಜನನೇ ಇದ್ದಾರೆ. ಗಚ್ಚಂತ್ಯ ಪುನರಾವೃತ್ತಿಂ ಜ್ಞಾನ ನಿರ್ಧೂತ ಕಲ್ಮಶಾಹ, ಬಹುವಚನ, ಎಲ್ಲ ಜ್ಞಾನದಿಂದ ಕಲ್ಮಶಗಳನ್ನ ಅರಿವುಗೇಡಿತನವನ ಜ್ಞಾನವನ್ನು ಕಳೆದುಕೊಂಡ ಮೇಲೂ ಅವರ ತಿಳಿವು ಅಸಾಧಾರಣವಾಗುತ್ತೆ ಅನ್ನೋದನ್ನ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದ್ರು. ತದ್ಬುದ್ಧಯ, ಧ್ಯಾನದಲ್ಲಿ ಕಂಡ ರೂಪವನ್ನು ಮನಸ್ಸಿನಲ್ಲಿ ಕಾಣಬೇಕೆಂಬ ನಿರ್ಧಾರ ತಾಳಿದವರು. ತದಾತ್ಮಾನಃ, ಅವನೇ ಸ್ವಾಮಿ, ಅವನೇ ನಮಗೆ ವಾಸಭೂಮಿ, ನಾನು ಅವನ ದಾಸ ಅಂತ ತಿಳಿದವರು. ತನ್ನಿಷ್ಠಾಹ, ಎಂಥ ಆಪತ್ತಿನಲ್ಲೂ ಭಗವಂತನ ಎತ್ತರವನ್ನ ಮರೆಮಾಚದೆ ಗಟ್ಟಿಯಾಗಿ ಅದನ್ನು ಹೃದಯದಲ್ಲಿ ಹೊತ್ತು ನಿಂತು ಉಳಿದದೆಲ್ಲವನ್ನು ಅದಕ್ಕೆ ಪೂರಕವಾದ ಸಹಕಾರಿ ಶಕ್ತಿಗಳು ಅಂತ ಭಾವಿಸಿ ಅದರ ಹಿರಿತನವನ್ನು ಒಪ್ಪಿಕೊಂಡವರು. ಭಗವಂತನನ್ನೇ ಪರತತ್ವ ಅಂತ ತಿಳಿದು ಅವರೆಲ್ಲರೂ ಗುರುಗಳು. ಬ್ರಹ್ಮಾಂತ ಗುರವ ಸಾಕ್ಷಾತ್ ತತ್ಪರಾಯಣ ಗಚ್ಚಂತಿ ಅಪುನರಾವೃತ್ತಿ. ಅಂದ್ರೆ ಇದು ಅಪರೋಕ್ಷ ಜ್ಞಾನ ಮೋಕ್ಷ ಅಂತ. ಮತ್ತೆ ಮರಳಿ ಬಾರರು ಅವರು ಈ ಲೋಕಕ್ಕೆ, ಇನ್ನು ಏನ್ ಬೇಕಾದ್ರೂ ಅವ್ರು ಕೊಂಡು ಹೋಗಬಹುದು ಅನ್ನುವ ಮಾತು ಇದು. ಅಪರೋಕ್ಷದ ಹಂತಗಳನ್ನ ಹೇಳ್ತಾ ಹೇಳ್ತಾ ಅಪರೋಕ್ಷವನ್ನ ಪಡೆದ ಮೇಲೂ ಅಜ್ಞಾನದಿಂದ ಮುಕ್ತರಾದ ಮೇಲೂ ಜ್ಞಾನ ನಿರ್ಧೂತ ಕಲ್ಮಶಾಹ, ಅಪರೋಕ್ಷಕ್ಕೆ ತಡೆಯಾದ ಎಲ್ಲ ಕೊಳೆಯನ್ನು ಕಳೆದುಕೊಂಡವರು ಮತ್ತೆ ಅಪುನರಾವೃತ್ತಿ, ಮತ್ತೆ ಮರಳಿ ಈ ಕಡೆಗೆ ಅವರು ಇಲ್ಲಿಗೆ ಆ ಭಾಗದ ಅಪರೋಕ್ಷ ಜ್ಞಾನವನ್ನ ಅಪುನರಾವೃತ್ತಿಯನ್ನ ಗಚ್ಚಂತಿ ಮತ್ತೆ ಬಹುವಚನ ಸೇರುತ್ತಾರೆ, ನಾಟ್ ಸೇರುತ್ತಾನೆ. ಅಜ್ಞಾನದ ನಾಶ ಆದ್ಮೇಲೆ ಎಲ್ಲ ಒಂದೇ. ಕೃಷ್ಣನ ಮಾತು ಇಷ್ಟು ಸ್ಪಷ್ಟ ಇದೆ, ಎಲ್ಲೂ ಕೂಡ ಅವನು ಅರಿವುಗೇಡಿತನದ ಮಾತುಗಳನ್ನ ಆಡುವುದಿಲ್ಲ. ಆ ಪದಗಳ ಬಗ್ಗೆ ಎಚ್ಚರ ಇಟ್ಟು ಗಮನಿಸಿದ್ರೆ ಸತ್ಯ ಅಲ್ಲೇ ಸ್ಪಷ್ಟವಾಗಿ ಅಡಗಿ ಕೂತಿದೆ ಅನ್ನೋದು ಅರ್ಥ ಆಗುತ್ತೆ. ಇಲ್ಲಿಗೆ ಇವತ್ತಿನ ಈ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರೀತ ಶ್ರೀಕೃಷ್ಣ ಅರ್ಪಣಮಸ್ತು. ಅರಿವು ಇದ್ದವನು ಹೇಗಿರ್ತಾನೆ, ಅಪರೋಕ್ಷ ಜ್ಞಾನವನ್ನು ಪಡೆದವನಿಗೆ ಎಂತಹದ್ದೊಂದು ಡ್ಯೂಟಿ ಇರುತ್ತೆ ಅನ್ನೋದನ್ನ ಮುಂದಿನ ಸಾಲಿನಲ್ಲಿ ನೋಡೋಣ. ಶ್ರೀಕೃಷ್ಣಾರ್ಪಿತಮಸ್ತು.